ಜಾತಿ ಗಣತಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಯಿಸಿ ಕಾಗವಾಡ ತಾಲೂಕಾ ಪಂಚಮಸಾಲಿ ಸಂಘದ ಅಧ್ಯಕ್ಷ ಬಸನಗೌಡ ಪಾಟೀಲ್. karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಕೈಗೊಳ್ಳುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ವೇಳೆ ಸಮೀಕ್ಷೆದಾರರು ಮನೆಗೆ ಬಂದಾಗ ಪಂಚಮಸಾಲಿ ಸಮಾಜದವರು ಕಾಲಂನಲ್ಲಿ ಲಿಂಗಾಯತ ಹಾಗೂ ಜಾತಿಯ ಕಾಲಂನಲ್ಲಿ ಪಂಚಮಸಾಲಿ ಕೋಡ್ ಎ ಸೊನ್ನೆ ಎಂಟು ಆರು ಎಂಟು ಎಂದು ಬರೆಯಿಸಬೇಕೆಂದು ಕಾಗವಾಡ ತಾಲೂಕಾ ಪಂಚಮಸಾಲಿ ಸಮಾಜದ ಅಧ್ಯಕ್ಷರು ಹಾಗೂ ಅರಳಿಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸನಗೌಡ ಪಾಟೀಲ್ ಬೊಮ್ಮನಾಳ್ ಹೇಳಿದ್ರು. ಅವರು ಇಂದು ATHANI ತಾಲೂಕಿನ ಅರಳಿಹಟ್ಟಿ ಗ್ರಾಮದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಜಾತಿ ಸಮೀಕ್ಷೆ ವಿಷಯದಲ್ಲಿ ಸಮಾಜ ಬಾಂಧವರು ಯಾವುದೇ ರೀತಿಯ ಗೊಂದಲ ಮಾಡಿಕೊಳ್ಳಬಾರದು, ನಾವು ಹೇಳಿದ್ದನ್ನು ಬರೆದುಕೊಂಡಿದ್ದಾರೆ ಎಂದು ಕೇಳಿ ಖಾತ್ರಿ ಮಾಡಿಕೊಳ್ಳಬೇಕು ಎಂದರು. ಈಗಾಗಲೇ ರಾಜ್ಯಾದ್ಯಂತ ಎಲ್ಲರ ಅಭಿಪ್ರಾಯವನ್ನು ಪಡೆಯಲಾಗಿದೆ ಎಂದರು. ಈಗಾಗಲೇ ಕೂಡಲ ಸಂಗಮದ ಪಂಚಮಸಾಲಿ ಪ್ರಥಮ ಪೀಠದ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಪಂಚಮಸಾಲಿ ಘಟಕಗಳಿಗೆ ಭೇಟಿ ನೀಡಿ ಪದಾಧಿಕಾರಿಗಳ ಸಲಹೆ ಸೂಚನೆಗಳನ್ನ ನೀಡಿದ್ರು. ಎಲ್ಲರ ಅಭಿಪ್ರಾಯ ಪಡೆದು ಸರ್ವಾನುಮತದಿಂದ ಲಿಂಗಾಯತ ಪಂಚಮಸಾಲಿ ಎಂದು ಬರೆಸುವಂತೆ ಸಮಾಜಕ್ಕೆ ತಿಳಿಸಿದ್ದಾರೆ. ಆದ್ದರಿಂದ ಸಮಾಜ ಬಾಂಧವರು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಜರುಗಲಿರುವ ಜಾತಿ ಗಣತಿಯಲ್ಲಿ ಎಲ್ಲರೂ ಲಿಂಗಾಯತ ಪಂಚಮಸಾಲಿ ಎಂದು ಬರೆಯಿಸುವಂತೆ ವಕೀಲರ ಪರಿಷತ್ ಅಧ್ಯಕ್ಷ ಎಸ್ ಎಸ್ ಪಾಟೀಲ್ ಮನವಿ ಮಾಡಿದ್ದಾರೆ. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಚಿಕ್ಕೋಡಿ.
ನಾನು ಬಸನಗೌಡ ಎಸ್ ಪಾಟೀಲ್ ಬೊಮ್ಮನಾಳ್, ಲಿಂಗಾಯತ ಪಂಚಮಸಾಲಿ ಸಮಾಜದ ಕಾಗವಾಡ ತಾಲೂಕು ಅಧ್ಯಕ್ಷರು. ಈಗಾಗಲೇ ಸರ್ಕಾರ karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಕೈಗೊಂಡಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡ್ತಾ ಇದ್ದರು. ಅದರಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಜಾತಿ ಗಣತಿ ಮುಖಾಂತರ ಪ್ರತಿ ಮನೆ ಮನೆಗೆ ಸಮೀಕ್ಷೆ ಮಾಡೋಕ್ಕೆ ಕಳಿಸ್ಕೊಟ್ಟಾರ. ಆದರೆ ಇಲ್ಲಿ ಈಗ ಸಮೀಕ್ಷೆ ಮಾಡೋ ಮುಂದೆ ನಮ್ಗೆ ವೀರ ಲಿಂಗಾಯತ ಪಂಚಮಸಾಲಿ ಸಮಾಜ ಅಂತ ಹೇಳಿ ಜಾತಿ ಕಾಲಮ್ನಲ್ಲಿ ಬರ್ಸ್ಬೇಕು. ನಮ್ಮ ಏನು ಲೋಗೋ ಇದೆ, ಆ ಲೋಗೋದಲ್ಲಿ A minus zero eight six eight ಅಂತ ಬರ್ಸ್ಬೇಕು. ಲಿಂಗಾಯತ ಪಂಚಮಸಾಲಿ ಸಮಾಜದ ಪ್ರಥಮ ಜಗದ್ಗುರು ಜಯ ಮೃತ್ಯುಂಜಯ ಸ್ವಾಮೀಜಿಯವರು ರಾಜ್ಯಾದ್ಯಂತ ತಾಲೂಕಾದ್ಯಂತ ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟ ನಮಗೆ ಎಲ್ಲ ಸಮಾಜದ ಮುಖಂಡರ ಸಲಹೆ ಸೂಚನೆಗಳನ್ನು ಪಡ್ಕೊಂಡಿದ್ದರು. ಇದನ್ನು ಹಿಂದುಳಿದ ಆಯೋಗದ ಸಮೀಕ್ಷೆ ಮಾಡಕ್ಕೆ ಬಂದಾಗ ಈಗ ನಾವೆಲ್ಲರೂ ಲಿಂಗಾಯತ್ ಪಂಚಮಸಾಲಿ ಸಮಾಜ ಅಂತೇಳಿ ಬರ್ಸ್ಬೇಕಂತೇಳಿ ಎಲ್ಲರೂ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.
ಏನಿಲ್ಲ, ನಮ್ಮ ಸಮಾಜದಲ್ಲಿ ಇದುವರೆಗೂ ನಾವೆಲ್ಲ ಹಿಂದೂ ಲಿಂಗಾಯತ ಅಂತ ಬರೆಸ್ತಾ ಇದ್ವಿ. ನಾವೆಲ್ಲ ಲಿಂಗಾಯತ ಅಂತಲೇ ಬರೆಸ್ತೇವೆ ಮುಂಚೆ. ಯಾವಾಗ ಪಂಚ ಉಳಿದ ಎಲ್ಲ ಪಂಗಡ ತಮ್ಮ ಜಾತಿ ಬರೆಸ್ತಾ ಇದ್ರು, ಲಿಂಗಾಯತ ಅಂತ ಬರೆಸುವಂಥವ್ರು ಪಂಚಮಸಾಲಿಗಳು ಮಾತ್ರ. ಯಾವಾಗ ನಮ್ಮ ಸಂಘಟನೆ ಶುರುವಾಯಿತು, ಈಗ ನಮಗೇನಾಗೈತಿ, ನಮ್ಮ ಜಾತಿಯ ಸಂಖ್ಯೆಯನ್ನು ಎಷ್ಟು ಇದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರವಾಗಿ ಮತ್ತು ಮೀಸಲಾತಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಾವೆಲ್ಲ ಉಪಜಾತಿಯನ್ನು ಬರೆಸ್ಬೇಕನ್ನುವಂಥ ಒಂದು ವಿಚಾರ. ಅದಕ್ಕೋಸ್ಕರವಾಗಿ ಫಸ್ಟ್ ಟೈಮ್ ಎರಡು ಸಾವಿರದ ಹದಿನೈದು ಇಸ್ವಿಗೂ ಜಾತಿ ಗಣತಿ ಮಾಡಿದ್ವಿ. ಅವತ್ತಿನ ನಮ್ಮ ಸಮಾಜ ಸಂಘಟನೆ ಅಷ್ಟೊಂದು ಪರಿಣಾಮಕಾರಿ ಆಗಲಿಲ್ಲ. ನಾವು ಯಾರಪ್ಪ ಲಿಂಗಾಯತ ಅಂತೇಳಿ, ಬಟ್ ಪಂಚಮಸಾಲಿ ಅಂತ ಹೇಳ್ಕೊಳ್ಳದೆ ಹೋದರೆ ನಮ್ಮ ಒಳಜಾತಿ ಎಷ್ಟೊಂದು ಗೊತ್ತಾಗೋದಿಲ್ಲ. ಇದೊಂದು ದೊಡ್ಡ ಸಮಸ್ಯೆ ಆಗೋದ್ರಿಂದ ದೊಡ್ಡ ಸಮಾಜ ಮೊದಲಿಂದಲೂ ಲಿಂಗಾಯತ ಅಂತಲೂ ಬರ್ಸಿರ್ತಕ್ಕಂಥದ್ದು ನಮ್ಮೆಲ್ಲ ಹಂಗೆ ಅದಾವೆ. ಈಗ ನಮ್ಮ ಭವಿಷ್ಯಕ್ಕೋಸ್ಕರವಾಗಿ ನಮ್ಮ ಒಳಜಾತಿ ಎಲ್ಲರೂ ಮಾಡಕತ್ತಾರೆ. ಆಗ ನಮ್ಮ ಒಳಜಾತಿ ಹೆಸರನ್ನು ಬರ್ಸ್ಬೇಕಾಗಿರ್ತಕ್ಕಂಥದ್ದು ಅದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು ಮತ್ತು ಹಿಂದುಳಿದ ವರ್ಗದ ಆಯೋಗದವರು ಕೊಟ್ಟಂಥ ಒಂದು ಅವಕಾಶ. ಇದರ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತೇಳಿ ನಾವೆಲ್ಲ ವಿಚಾರ ಮಾಡಿ ಅದಕ್ಕೆ ಆಲೋಚನೆ ಮಾಡ್ತೀವಿ. ನಮ್ಗೆ ಗೊತ್ತೈತಿ ಏನು ಮಾಡಿದ್ದಾರೆ ಏನು ಬಿಟ್ಟು ಅದು ಹೇಳಕ್ಕೆ ಹೋಗಲ್ಲ. ಮತ್ತು ಅದು ಹೇಳಿದ್ರೆ ಕೆಲವ್ರಿಗೆ ಭಾಳ ಬೇಜಾರಾಗುತ್ತೆ. ನೀವೆಲ್ಲ ನೋಡಿದಿರಿ, ಪ್ರಾಮಾಣಿಕವಾದಂಥ ಹೋರಾಟ ಮಾಡುವಂಥ ಹೋರಾಟಗಾರರ ಮೇಲೆ ಏನೇನಾಯಿತು ಏನಂತೆಲ್ಲ ಗೊತ್ತಿದೆ. ಅದಕ್ಕೆ ಈಗ ನಮಗೇನು ಮುಂದಿರುವಂಥ ದೊಡ್ಡ ಸವಾಲಿದೆ. ಮೀಸಲಾತಿ ಚಳವಳಿ ಯಾವತ್ತು ನಿರಂತರ. ಮೀಸಲಾತಿ ಆದೇಶ ಪ್ರಮಾಣ ಪತ್ರ ನಮ್ಮ ಕೈ ಸಿಗೋವರೆಗೂ ಹೋರಾಟ ನಿರಂತರ ಐತೆ. ಬಟ್ ಈಗ ಮುಂದಿರುವಂಥ ಭಾಳ ದೊಡ್ಡ ಸವಾಲೇನಪ್ಪ ಅಂದರೆ ಜಾತಿ ಗಣತಿ ಬಂದ್ರಿಂದ ಇದನ್ನು ಸಮರ್ಥವಾಗಿ ಎದುರಿಸಬೇಕು. ಅದ್ರ ಕಡೆ ಗಮನ ಕೊಡೋ ಕೆಲಸವನ್ನು ನಾವೆಲ್ಲ ಮಾಡಕತ್ತೀವಿ. ಈಗ ಸರ್ಕಾರಗಳು ಯಾವ ರೀತಿಯಾಗಿ ಕೆಲವರು ನಮಗೆ ಸ್ಪಂದನೆ ಮಾಡಿರ್ಬೋದು, ಕೆಲವು ಸ್ಪಂದನೆ ಮಾಡದೇ ಇರ್ಬೋದು. ಅವ್ರು ಸ್ಪಂದನೆ ಮಾಡಿದಂತೇಳಿ ನಾವು ಖುಷಿ ಆಗಲ್ಲ, ಸ್ಪಂದನೆ ಮಾಡಿಲ್ಲ ಅಂತ ನಿರಾಶೆ ಆಗಲ್ಲ. ನ್ಯಾಯ ಸಿಗೋವರೆಗೂ ಪ್ರಾಮಾಣಿಕ ಹೋರಾಟವನ್ನು ನಾವು ಮಾಡಕತ್ತೀವಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.